ಎಲ್ಲರಿಗೂ ನಮಸ್ಕಾರ. Soundarya Lahari ಕಲಿಕೆಗೆ ಹೃತ್ಪೂರ್ವಕವಾದ ಸ್ವಾಗತ. ತಾವು ಇದುವರೆಗೆ 7ನೇ ಶ್ಲೋಕದವರೆಗೆ ತಿಳ್ಕೊಂಡಿದ್ದೀರಾ, ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ ಅಂತ ಅಂದ್ಕೊಳ್ತೀನಿ. ಈಗ ಶ್ಲೋಕ 8. ಈ ಶ್ಲೋಕ 8ರಲ್ಲಿ ದೇವಿಯ ಪೀಠವರ್ಣನೆ, ದೇವಿಯ ಪೀಠವರ್ಣನೆ ಹೇಗಿರತ್ತೆ ಅಂತ ನೋಡೋಣ. ಅದಕ್ಕೂ ಮೊದಲು ಶ್ರೀ ಗಣೇಶಾಯ ನಮಃ, ಶ್ರೀ ಗುರುಭ್ಯೋ ನಮಃ. ಶ್ಲೋಕ 8 ಹೀಗಿದೆ. ಸುಧಾ ಸಿಂಧೋರ್ಮಧ್ಯೆ ಸುರವಿಟಪಿ ವಾಟಿ ಪರಿವೃತೆ ಮಣಿದ್ವೀಪೇ ನೀಪೋಪವನವತಿ ಚಿಂತಾಮಣಿಗೃಹೇ ಶಿವಾಕಾರೇ ಮಂಚೆ ಪರಮಶಿವಪರ್ಯಂಕನಿಲಯಾಂ ಭಜಂತಿ ತ್ವಾಂ ಧನ್ಯಾಃ ಕತಿಚನ ಚಿದಾನಂದಲಹರೀ. ಸೊ ಹೀಗಿದೆ ಶ್ಲೋಕ 8. Soundarya Lahari ಶ್ಲೋಕ 8 ಹೀಗಿದೆ. 8ನೇ ಶ್ಲೋಕದಲ್ಲಿ ಯಾವ್ಯಾವ ಪದಗಳಿದೆ ನೋಡೋಣ ಬನ್ನಿ. ಸುಧಾ ಸಿಂಧೋರ್ ಮಧ್ಯೆ ಸುರವಿಟಪಿ ವಾಟಿ ಪರಿವೃತೆ ಮಣಿದ್ವೀಪೆ ನೀಪೋಪವನವತಿ ನೀಪ ಉಪವನವತಿ ಚಿಂತಾಮಣಿಗೃಹೆ ಶಿವಾಕಾರೆ ಶಿವ ಪ್ಲಸ್ ಆಕಾರೆ ಶಿವಾಕಾರೆ ಮಂಚೆ ಪರಮಶಿವ ಪರ್ಯಂಕ ನಿಲಯಾಂ ಭಜಂತಿ ತ್ವಾಂ ಧನ್ಯಾಃ ಕತಿಚನ ಚಿದಾನಂದ ಲಹರೀಂ. ಚಿದಾನಂದ ಲಹರೀಂ, ಚಿತ್ ಪ್ಲಸ್ ಆನಂದ ಲಹರೀಂ. ಸುಧಾ ಸಿಂಧೋರ್ ಮಧ್ಯೆ, ಸುಧಾ ಸಿಂಧೋಹೋ ಪ್ಲಸ್ ಮಧ್ಯೆ. ಸೊ ಹೀಗಿದೆ ಪದವಿಭಾಗ. ಇದರ ಅರ್ಥ ಹೇಗಿದೆ ನೋಡೋಣ. ದೇವಿಗೆ ಹೇಳ್ತಾ ಇರುವಂಥದ್ದು, ಹೇ ಭಗವತಿ, ಸುಧಾ ಸಿಂಧೋ ಮಧ್ಯೆ, ಅಮೃತ ಸಮುದ್ರದ ಮಧ್ಯದಲ್ಲಿ, ಅಮೃತ ಸಮುದ್ರದ ಮಧ್ಯದಲ್ಲಿ ಇರುವಂಥವಳು. ಸುರವಿಟಪಿ ವಾಟಿ ಕಲ್ಪವೃಕ್ಷಗಳ ಸಾಲುಗಳಿಂದ ಯುಕ್ತವಾದ, ಪರಿವೃತೆ ಸುತ್ತುವರಿಯಲ್ಪಟ್ಟ, ಮಣಿದ್ವೀಪೆ ರತ್ನದ್ವೀಪದಲ್ಲಿ, ನೀಪೋಪವನವತಿ ನೀಪಾ ಪ್ಲಸ್ ಉಪವನವತಿ ಅಂದರೆ ಕದಂಬ ವೃಕ್ಷ ಕೈತೋಟವುಳ್ಳ, ಚಿಂತಾಮಣಿ ಗೃಹೆ ಚಿಂತಾಮಣಿ ಎಂಬ ರತ್ನದಿಂದ ಕಟ್ಟಿದ ಮನೆಯಲ್ಲಿ, ಶಿವಾಕಾರೆ ಶಕ್ತಿರೂಪವಾದ ತ್ರಿಕೋಣಾಕಾರವಾದ, ಮಂಚೆ ಮಂಚದಲ್ಲಿ ಪವಡಿಸಿರುವ, ಪರಮಶಿವ ಪರ್ಯಂಕ ಪರಿ ಪ್ಲಸ್ ಅಂ ಪರಮಶಿವನ ಶ್ರೇಷ್ಠ ತೊಡೆಯ ಮೇಲೆ ಪರಮಶಿವ ಪರ್ಯಂಕ. ಅದರ ಅರ್ಥ ಹೇಗೆ ಬರುತ್ತೆ? ನಿಲಯಾಂ ಇರುವ, ತ್ವಾಂ ನಿನ್ನನ್ನು, ಚಿದಾನಂದ ಲಹರೀಂ ಚಿದ್ರೂಪವಾದ ಆನಂದ ಪ್ರವಾಹ ಸ್ವರೂಪಳನ್ನಾಗಿ, ಕತಿಚನ ಧನ್ಯಾಹ ಎಲ್ಲೋ ಕೆಲವು ಪುಣ್ಯಶಾಲಿಗಳು, ಭಜಂತಿ ಸೇವಿಸುತ್ತಾರೆ. ಹೀಗೆ ಪದಗಳ ಅರ್ಥ ನಮಗೆ ಸಿಗ್ತಾ ಬರುತ್ತೆ. ಇದರ ತಾತ್ಪರ್ಯ ಹೇಗಿರುತ್ತೆ ನೋಡೋಣ. ಎಲೈ ಪೂಜ್ಯಳಾದ ದೇವಿಯೇ, ಅಮೃತ ಸಮುದ್ರದ ಮಧ್ಯದಲ್ಲಿ ಕಲ್ಪವೃಕ್ಷ ಸಾಲುಗಳ ಸುತ್ತುವರಿಯಲ್ಪಟ್ಟ ರತ್ನದ್ವೀಪದಲ್ಲಿ ಕದಂಬ ವೃಕ್ಷಗಳ ಉಪವನದಿಂದ ಕೂಡಿದ ಚಿಂತಾಮಣಿ ಎಂಬ ರತ್ನದಿಂದ ಕಟ್ಟಿದ ಮನೆಯಲ್ಲಿ, ಅಂದರೆ ಶಕ್ತಿ ರೂಪವಾದ ತ್ರಿಕೋಣದಲ್ಲಿ ಪರಮಶಿವನ ಶ್ರೇಷ್ಠವಾದ ತೊಡೆಯ ಮೇಲೆ ಚಿದಾನಂದ ಪ್ರವಾಹ ಸ್ವರೂಪಳಾಗಿ ಇರುವ ನಿನ್ನನ್ನು ಕೆಲವೇ ಮಂದಿ ಪುಣ್ಯಶಾಲಿಗಳು ಸೇವಿಸುತ್ತಾರೆ. ಹೀಗೆ ಹೇಳ್ತಾ ಬಿಂದು ಸ್ಥಾನವೇ ಸುಧಾಸಿಂಧು, 5 ತ್ರಿಕೋಣಗಳು ಕಲ್ಪವೃಕ್ಷಗಳು, ಅಲ್ಲಿಯೇ ಕದಂಬ ವೃಕ್ಷಗಳ ತೋಪು ಇದೆ, ಅದರ ನಡುವೆ ರತ್ನಮಂಟಪ, ಅಲ್ಲಿ ಚಿಂತಾಮಣಿಗಳಿಂದ ರಚಿತವಾದ ದೇವಿಯ ಮಂದಿರವಿದೆ. ಅಲ್ಲಿ ಶಿವನ ರೂಪವಾದ ಮಹಾಮಂಚದಲ್ಲಿ ಮಹೇಶ್ವರನೇ ತಲೆದಿಂಬು, ಸದಾಶಿವನೇ ಹಾಸುಬಟ್ಟೆ, ಬ್ರಹ್ಮ ವಿಷ್ಣು ರುದ್ರ ಈಶ್ವರರು ಮಂಚದ 4 ಕಾಲುಗಳು, ಮಹೇಂದ್ರನೇ ಪೀಕದಾನಿ ಹಿಡಿದಿದ್ದಾನೆ. ಅಲ್ಲಿ ತ್ರಿಪುರ ಸುಂದರಿ ದೇವಿ ಸುಷುಮ್ನಾ ಮಾರ್ಗ ಬಿಟ್ಟು ಇಂದುಮಂಡಲದಲ್ಲಿ ನೆಲೆ ನಿಂತು ಅಮೃತ ವೃಷ್ಟಿ ಸುರಿಸಿ ಮತ್ತೆ ಮೂಲ ನೆಲೆಗೆ ಬಂದು ಮಲಗುತ್ತಾಳೆ.
ಇಲ್ಲಿ ಜಗತ್ತೆಂಬುದು ಅಮೃತ ಸಾಗರ. ಪ್ರತಿ ವ್ಯಕ್ತಿ ಒಂದು ಮರವಿದ್ದಂತೆ, ಅನೇಕ ವ್ಯಕ್ತಿಗಳ ಸಮೂಹವೇ ಕಲ್ಪವೃಕ್ಷಗಳ ತೋಟ. ಅವರಲ್ಲಿರುವ ಅಂತಃಪ್ರಜ್ಞೆಯೇ ಮಣಿದ್ವೀಪ. ಬಾಳು ಎಂಬುದೇ ಕದಳೀವನ, ಬಯಸಿದ್ದನ್ನು ಪಡೆಯುವ ತಾಣ ಚಿಂತಾಮಣಿ ಗೃಹ. ಎಲ್ಲಕ್ಕೂ ಕಾರಣವಾಗಿರುವ ಪ್ರಕೃತಿಯು ಶಿವಾಕಾರವೆಂಬ ಮಂಚದ ಮೇಲೆ ಆಸೀನ ವ್ಯಕ್ತಿಯು ನಡೆದುಕೊಳ್ಳಬೇಕಾದ ರೀತಿಯೇ ಚಿದಾನಂದ ಲಹರಿ ಎಂದು ಹೇಳಲಾಗಿದೆ. ಚಿಂತಾಮಣಿ ಗೃಹೆ, ಕದಂಬ ವೃಕ್ಷಗಳ ಕೈತೋಟದಲ್ಲಿ ಚಿಂತಾಮಣಿಗಳಿಂದಲೇ ರಚಿತವಾದಂತಿರುವ ಒಂದು ಮಹಾಮನೆ ಇದೆ. ಚಿಂತಾಮಣಿ ಎಂದರೆ ಬಯಸಿದ್ದನ್ನು ಕೊಡುವುದು, ಕೊಡುವುವು. ಯಾವುದನ್ನು ಬಯಸಬೇಕು ಎಂಬ ಒಳಹನ್ನು ಕೂಡ. ತಾಯಿ ಎಂದರೆ ಒಳಹಿನ ಒಳಹು. ಲೋಕವೊಂದು ಅನುಭವ ಮಂಟಪವಾದರೆ ಧ್ಯಾನವೊಂದು ಚಿಂತಾಮಣಿ ಗೃಹ. ಎರಡೂ ತಾಯಿಯ ಮನೆಗಳೇ ಮತ್ತು ಎರಡೂ ಮನೆಗಳು ಒಂದರೊಳಗೊಂದು ಬೆರೆತಿವೆ. ಶಿವಾಕಾರೇ ಮಂಚೆ, ಚಿಂತಾಮಣಿ ಗೃಹದಲ್ಲಿ ಮಂಚ ಒಂದಿದೆ. ಮಂಚವೆಂದರೆ ಪವಡಿಕೆ, ವೇದಿಕೆ, ತೊಟ್ಟಿಲು ಎಲ್ಲವೂ. ಇದು ಸೃಷ್ಟಿ ಮಂಚ. ಶಿವಾಕಾರೇ ಮಾತೆ ಎಂದರೆ ಶಿವಾತ್ಮಕವಾದ ಶಿವರೂಪಿಯಾದ ಮಂಚ. ಸೃಷ್ಟಿಗೆ ಕಾರಣರಾದ ಶಿವಶಕ್ತಿಯನ್ನು, ಲೋಕದ ತಾಯಿ ತಂದೆಯರನ್ನು ಧಾರಣ ಮಾಡುವ ಸೃಷ್ಟಿ ಮಂಚ. ಈ ಮಂಚದ ಕೇಂದ್ರವೇ ತಾಯಿ ನೆಲೆಸಿರುವ ಜಾಗ. ತಾಯಿ ಎಂದರೆ ಶಕ್ತಿ, ಶಕ್ತಿ ಎಂದರೆ ಶಿವ ಶಕ್ತಿ ಕೂಡ. ಆದುದರಿಂದ ಪರಮಶಿವ ಪರ್ಯಂಕ ನಿಲಯಾಂ ಎಂದು ಹೇಳಲಾಗಿದೆ. ಚಿದಾನಂದ ಲಹರೀಂ, ಚಿತ್ ಎಂದರೆ ಜ್ಞಾನ, ಚಿದಾನಂದ ಲಹರಿ ಎಂದರೆ ಜ್ಞಾನಾನಂದ ಲಹರಿ. ಕೃತಪುಣ್ಯರು ಮಾತ್ರವೇ ದೇವಿ ಧ್ಯಾನದಿಂದ ಜ್ಞಾನಾನಂದ ಲಹರಿಯಲ್ಲಿ ಓಲಾಡಬಲ್ಲರು. ಲಲಿತಾ ಸಹಸ್ರನಾಮದಲ್ಲಿ ಶಿವಕಾಮೇಶ್ವರಾಂಕ ಸಿದ್ಧಿ, ಸುಮೇರು ಮಧ್ಯ ಶೃಂಗಸ್ಥ, ಬೈಂದವಾಸನ, ಸುಧಾ ಸಾಗರ ಮಧ್ಯಸ್ಥ, ಶಿವಶಕ್ತ್ಯೈಕ್ಯ ರೂಪಿಣಿ, ಪಂಚಬ್ರಹ್ಮಾಸನಸ್ಥಿತ, ಹೀಗೆ ಹಲವು ನಾಮಗಳು ನಮಗೆ ಆ ಶ್ಲೋಕದ ಭಾವವನ್ನು ಹೇಳುತ್ತೆ. ನೀಪೋಪವನವತಿ ಅಂದರೆ ಕದಂಬ ವೃಕ್ಷಗಳ ತೋಟ. ಅಮೃತ ಸಮುದ್ರದ ಮಧ್ಯದಲ್ಲಿರುವ ಮಣಿದ್ವೀಪದಲ್ಲಿ ದೇವಿ ನೆಲೆಸಿದ್ದಾಳೆ. ದ್ವೀಪವನ್ನು ಕಲ್ಪವೃಕ್ಷಗಳು ಸುತ್ತುವರಿದಿವೆ. ಕಲ್ಪವೃಕ್ಷಗಳು ಎಂದರೆ ಬಯಸಿದ್ದನ್ನು ಕೊಡುವ ದೇವತರುಗಳು. ಕಲ್ಪವೃಕ್ಷಗಳೇ ಇದ್ದರೂ ತಾಯಿ ಭಗವತಿಗೆ ಕದಂಬ ಗಿಡಗಳೆಂದರೆ ಬಹು ಇಷ್ಟ. ಹಾಗೆ ಕದಂಬ ವೃಕ್ಷಗಳ ಸಣ್ಣ ತೋಟವೊಂದು ಇಲ್ಲಿದೆ. ಅಲ್ಲಿ ಕೃಷ್ಣನಿಗೆ ತಮಾಲ ವೃಕ್ಷಗಳು ಇಷ್ಟ. ಅವನು ತಮಾಲ, ಶ್ಯಾಮಲ. ತಮಾಲ ಎಂದರೆ ಹೊಂಗೆ. ತಾಯಿ ಕದಂಬ ವೃಕ್ಷಗಳ ಪ್ರಿಯೆ. ದೇವಿ ಕದಂಬವನವಾಸಿನಿ. ಲಲಿತಾ ಸಹಸ್ರನಾಮದಲ್ಲಿ ಕದಂಬ ಕುಸುಮ ಪ್ರಿಯೆ, ಕಾದಂಬರಿ ಪ್ರಿಯ, ಕದಂಬ ಮರಗಳಿಂದ ತೆಗೆದ ಮದ್ಯ ಕೂಡ ತಾಯಿಗೆ ಇಷ್ಟ. ಈ ಮದ್ಯದ ಹೆಸರು ಕಾದಂಬರಿ. ಹೀಗೆ ತಾಯಿ ಕಾದಂಬರಿ ಪ್ರಿಯೆ. ಈ ಕದಂಬ ವೃಕ್ಷಗಳ ಈ ಉಪವನ ಅಥವಾ ಕೈತೋಟ ಎನ್ನುವ ಮಾತು ತಾಯಿಯ ವ್ಯಕ್ತಿತ್ವವನ್ನು ಸೂಚಿಸುತ್ತದೆ. ಈ ಶ್ಲೋಕವನ್ನು ಪುನಃ ಪುನಃ ಪಠನೆ ಮಾಡೋದ್ರಿಂದ ಸಕಲ ಕಾರ್ಯವೂ ಜಯವಾಗುತ್ತದೆ ಅಂತ ಈ ಶ್ಲೋಕದಿಂದ ನಾವು ತಿಳ್ಕೊಳ್ಬಹುದು. ಈ ಶ್ಲೋಕದಲ್ಲಿ ತ್ರಿಪುರ ಸುಂದರಿಯ ನೆಲೆಯನ್ನು ಬಣ್ಣಿಸಿದ್ದಾರೆ. ಎಲ್ಲರೂ ಚೆನ್ನಾಗಿ ಅಭ್ಯಾಸ ಮಾಡಿದ್ದಾದಮೇಲೆ ಇಂತಿಷ್ಟು ಬಾರಿ ಹೇಳ್ಕೊಳ್ಳೋಣ ಅನ್ನೋ ಒಂದು ನಿಯಮವನ್ನು ನಿಮಗೆ ನೀವೇ ಮಾಡಿಕೊಂಡು ಇದನ್ನೆಲ್ಲ ಹೇಳ್ಕೊಂಡ್ರೆ ತುಂಬ ಒಳ್ಳೆಯದಾಗತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತಲೇ ಈ ಶ್ಲೋಕಗಳನ್ನ ಇದರ ಅರ್ಥವನ್ನು ಹೇಳಿ ಕೊಡ್ತಾ ಇರುವಂಥದ್ದು. ನಿಮಗೆಲ್ರಿಗೂ ಅರ್ಥ ಆಗಿದೆ ಅಂತ ನಾನು ಅಂದ್ಕೊಳ್ತಾ ಮುಂದುವರಿಸ್ತಾ ಇದ್ದೀನಿ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸನ್ಮಂಗಲಾನಿ ಭವಂತು. ಧನ್ಯವಾದಗಳು.